ಪ್ರಾಸಿಕ್ಯೂಷನ್ಗೆ ಅನುಮತಿ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಪೂರ್ಣ ಬೆಂಬಲಕ್ಕೆ ನಿಂತಿರುವುದರಿಂದ ಸದ್ಯಕ್ಕೆ Siddaramaiah ರಾಜಕೀಯವಾಗಿ ಸೇಫ್ ಆಗಲಿದ್ದಾರಾ? ಆಗಸ್ಟ್ 22ರಂದು Siddaramaiah ಕರೆದಿರುವ ಶಾಸಕಾಂಗ ಸಭೆ ಪಡೆದಿರುವ ಮಹತ್ವವೇನು? Siddaramaiah ಜೊತೆ ಗಟ್ಟಿಯಾಗಿ ನಿಂತಿರುವ ಕಾಂಗ್ರೆಸ್ ಇದನ್ನ ಹೇಗೆ ರಾಜಕೀಯವಾಗಿ ಎದುರಿಸಲಿದೆ? ಕಾನೂನು ಹೋರಾಟದಲ್ಲಿ ಕಾಂಗ್ರೆಸ್ ಎದುರು ಇರುವ ಆಯ್ಕೆಗಳೇನು? ಪಶ್ಚಿಮ ಬಂಗಾಳ ಗವರ್ನರ್ ವಿಚಾರವಾಗಿ ದಿಲ್ಲಿಯ ಮಾಜಿ ಲೆಫ್ಟಿನೆಂಟ್ ಗವರ್ನರ್ ಹೇಳಿರುವ ಮಾತುಗಳು ಕರ್ನಾಟಕದ ಗವರ್ನರ್ಗೂ ಅನ್ವಯವಾಗುತ್ತೆ ಅಲ್ವಾ? ರಾಜ್ಯ ರಾಜಕೀಯದಲ್ಲಿ ಕೋಲಾಹಲಕ್ಕೆ ಕಾರಣವಾಗಿರುವ Siddaramaiah ಪ್ರಾಸಿಕ್ಯೂಷನ್ ಅನ್ನ ಕಾಂಗ್ರೆಸ್ ಹೇಗೆಲ್ಲ ಎದುರಿಸಲಿದೆ ಎಂಬುದನ್ನು ವಿವರವಾಗಿ ಹೇಳ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನ ಒತ್ತಿಬಿಡಿ. ನೀವು ಬರೀ ವಿಸಿಟಿಂಗ್ ವೀಕ್ಷಕರಾಗದೆ ನಮ್ಮ ಯೂಟ್ಯೂಬ್ ಬಳಗದ ಸದಸ್ಯರಾಗಿ ನಮ್ಮನ್ನ ಪ್ರೋತ್ಸಾಹಿಸಿ. ಸಿಎಂ Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ ಬೆನ್ನಲ್ಲೇ ಹಲವು ಬೆಳವಣಿಗೆಗಳು ಆಗ್ತಾ ಇವೆ. ಇಡೀ ಸಚಿವ ಸಂಪುಟ Siddaramaiah ಬೆನ್ನಿಗೆ ನಿಂತಿದೆ. ಇದೇ ವೇಳೆ ಹೈಕಮಾಂಡ್ ಕೂಡ ಕಾನೂನು ಹೋರಾಟದ ಪ್ರಕ್ರಿಯೆಗೆ ಆದ್ಯತೆಯನ್ನು ನೀಡಿದ್ದು Siddaramaiah ಬೆಂಬಲಕ್ಕೆ ದೃಢವಾಗಿ ನಿಂತಿದೆ. ಕರ್ನಾಟಕದ ಅತ್ಯಂತ ಹಿರಿಯ ಹಾಗೂ ದೇಶದಲ್ಲೇ ಅತ್ಯಂತ ಪ್ರಭಾವಿ ನೇತಾರರಲ್ಲೊಬ್ಬರಾದ ಸಿದ್ದರಾಮಯ್ಯನವರನ್ನ ಬಿಟ್ಟರೆ ಪಕ್ಷಕ್ಕೆ ಹಾಗೂ ಸರ್ಕಾರಕ್ಕೆ ದೊಡ್ಡ ಹಾನಿಯಾಗಲಿದೆ ಅಂತ ಕಾಂಗ್ರೆಸ್ಗೆ ಚೆನ್ನಾಗಿ ಗೊತ್ತು. ಈ ನಡುವೆ Siddaramaiah ಆಗಸ್ಟ್ 22ರಂದು ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ. ಈ ಮೂಲಕ ಶಾಸಕರ ವಿಶ್ವಾಸ ಪಡೆಯಲು ಮುಂದಾಗಿದ್ದಾರೆ. ವಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಸಿಎಂ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸುತ್ತಿರುವುದರ ನಡುವೆಯೇ ಶಾಸಕಾಂಗ ಸಭೆ ಕರೆದಿರುವುದು ಮಹತ್ವ ಪಡೆದುಕೊಂಡಿದೆ. ಸಿಎಲ್ಪಿ ಸಭೆಯಲ್ಲಿ ರಾಜ್ಯಪಾಲರ ವಿರುದ್ಧ ಶಾಸಕಾಂಗ ಸಭೆ ನಿರ್ಣಯ ಕೈಗೊಳ್ಳುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ. ಇಡೀ ಪ್ರಕರಣದ ಬೆಳವಣಿಗೆ ಬಗ್ಗೆ ಶಾಸಕರಿಗೆ ಮನವರಿಕೆ ಮಾಡಿಕೊಡುವ ಯತ್ನದ ಜೊತೆಗೆ ಮುಂದಿನ ಹೋರಾಟಕ್ಕಾಗಿ ಶಾಸಕರ ಸಹಕಾರವನ್ನ ಈ ಸಭೆಯಲ್ಲಿ ಸಿಎಂ ಕೋರಲಿದ್ದಾರೆ ಅಂತ ವರದಿಗಳು ಹೇಳಿವೆ. ಈಗಾಗಲೇ Siddaramaiah ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾನು ಯಾವ ಕಾರಣಕ್ಕೆ ರಾಜೀನಾಮೆ ನೀಡಬೇಕು, ಯಾವ ಆಧಾರದ ಮೇಲೆ ನೀಡಬೇಕು ಅಂತ ಅವರು ಪ್ರಶ್ನಿಸಿದ್ದಾರೆ. ಮಾತ್ರವಲ್ಲ, ರಾಜ್ಯಪಾಲರೇ ರಾಜೀನಾಮೆ ನೀಡಬೇಕು ಎಂಬುದು ಅವರ ಆಗ್ರಹವಾಗಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದು ಷಡ್ಯಂತ್ರ ಅಂತ Siddaramaiah ಹೇಳಿದ್ದಾರೆ. ರಾಜ್ಯಪಾಲರ ನಿರ್ಧಾರಕ್ಕೆ ಯಾವುದೇ ಕಾನೂನಿನ ಬಲ ಇಲ್ಲ. ಸಂವಿಧಾನದ ಪ್ರತಿನಿಧಿಗಳಾಗಿ ಅವರು ಕೆಲಸ ಮಾಡಬೇಕೇ ಹೊರತು ಕೇಂದ್ರ ಸರ್ಕಾರದ ಅಣತಿಯಂತೆ ಕೆಲಸ ಮಾಡಬಾರದು. ರಾಜ್ಯಪಾಲರ ನಿರ್ಧಾರದ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಈಗಾಗಲೇ ಅವರು ಹೇಳಿಯಾಗಿದೆ. ಸದ್ಯಕ್ಕೆ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಸೇಫ್ ಎಂದೇ ಕಾಣಿಸ್ತಾ ಇದೆ. ಹೈಕಮಾಂಡ್ ಕೂಡ ಕಾನೂನು ಹೋರಾಟದ ಎಲ್ಲ ಸಾಧ್ಯತೆಗಳ ಬಳಿಕವೇ ಬೇರೆ ತೀರ್ಮಾನ ಎಂದಿರುವುದರಿಂದ ಪಕ್ಷ Siddaramaiah ಜೊತೆ ನಿಲ್ಲಲಿರುವುದು ಸ್ಪಷ್ಟವಾಗಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದರ ಹಿಂದೆ ರಾಜಕೀಯ ಕಾರಣಗಳಿರುವುದು ಸ್ಪಷ್ಟ. ಹಾಗಾಗಿ ಪಕ್ಷ ಮತ್ತು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಈ ಯತ್ನಕ್ಕೆ ಜಯ ಸಿಗಬಾರದೆಂಬ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೋರಾಟ ಮುಂದುವರಿಯಲಿದೆ. Siddaramaiah ವಿರುದ್ಧದ ತನಿಖೆಗೆ ಅನುಮತಿ ನೀಡಿರುವ ಗವರ್ನರ್ ಆದೇಶದಲ್ಲಿ ಮುಖ್ಯವಾಗಿ ಏನಿದೆ? 1. ಮುಡಾ ಅಕ್ರಮಗಳಲ್ಲಿ ಮುಖ್ಯಮಂತ್ರಿ Siddaramaiah ಪಾತ್ರ ಕುರಿತು ತಟಸ್ಥ, ವಸ್ತುನಿಷ್ಠ ಮತ್ತು ನಿಷ್ಪಕ್ಷಪಾತ ತನಿಖೆ ಆಗಬೇಕು. 2. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಸೆಕ್ಷನ್ 17A ಮತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ 2023ರ ಸೆಕ್ಷನ್ 218ರ ಅಡಿಯಲ್ಲಿ ತನಿಖೆಗೆ ಅನುಮತಿ. 3. ಮುಖ್ಯಮಂತ್ರಿಯವರ ವಿರುದ್ಧದ ದೂರಿನಲ್ಲಿರುವ ಆರೋಪಗಳನ್ನು ಮೇಲ್ನೋಟಕ್ಕೆ ಪುಷ್ಟೀಕರಿಸುವ ಆರೋಪಗಳು ಇವೆ. 4. ಸಂಪುಟ ಮುಖ್ಯಮಂತ್ರಿ ವಿರುದ್ಧದ ಆರೋಪಗಳಿಗೆ ಸಂಬಂಧಿಸಿದ ದೂರುಗಳನ್ನು ತಿರಸ್ಕರಿಸುವಂತೆ ಸಲಹೆ ನೀಡುವ ನಿರ್ಣಯ ಕೈಗೊಂಡಿದ್ದು ಅದು ವಿಶ್ವಾಸಾರ್ಹವಲ್ಲ. 5. ಕೆಲವು ವಿಶೇಷ ಸಂದರ್ಭಗಳಲ್ಲಿ ಸಂಪುಟದ ಸಲಹೆಯನ್ನು ಸ್ವೀಕರಿಸುವುದು ರಾಜ್ಯಪಾಲರ ವಿವೇಚನೆಗೆ ಬಿಟ್ಟದ್ದು ಎಂಬ ಸುಪ್ರೀಂ ಕೋರ್ಟ್ನ 2004ರ ತೀರ್ಪಿನ ಉಲ್ಲೇಖ. ಇನ್ನು ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಎದುರು ಇರುವ ಹೋರಾಟದ ಆಯ್ಕೆಗಳು ಏನು? ಪ್ರಾಸಿಕ್ಯೂಷನ್ಗೆ ಅನುಮತಿ ವಿಚಾರದಲ್ಲಿ ವಿವಿಧ ಕಾನೂನು ಪರಿಣಿತರು ವ್ಯಕ್ತಪಡಿಸಿರುವ ಅಭಿಪ್ರಾಯಗಳ ಹಿನ್ನೆಲೆಯಲ್ಲಿ ಕಾಣಿಸುವ ಹೋರಾಟದ ಆಯ್ಕೆಗಳನ್ನು ಪಟ್ಟಿ ಮಾಡುವುದಾದರೆ, 1. ರಾಜ್ಯಪಾಲರ ನಿರ್ಧಾರವನ್ನು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲು Siddaramaiah ಅವರಿಗೆ ಅವಕಾಶ ಇದೆ. 2. ರಾಜ್ಯಪಾಲರ ತೀರ್ಮಾನದ ಹಿಂದೆ ಬೇರೆ ಪ್ರಭಾವ ಕೆಲಸ ಮಾಡಿದೆ ಅಥವಾ ದುರುದ್ದೇಶದಿಂದ ಕೂಡಿದೆ ಅಥವಾ ಮಾರ್ಗಸೂಚಿಯನ್ನು ಪಾಲಿಸಲಾಗಿಲ್ಲ ಎಂಬುದು ಸಾಬೀತಾದರೆ ಕಾನೂನು ಹೋರಾಟದಲ್ಲಿ ಸಿಎಂ ಮೇಲುಗೈ ಸಾಧಿಸಲಿದ್ದಾರೆ. 3. ರಾಜ್ಯಪಾಲರ ಆದೇಶಕ್ಕೆ ತಡೆ ಅಥವಾ ಅದನ್ನು ರದ್ದುಗೊಳಿಸುವ ಆದೇಶ ಬರುವವರೆಗೂ ತನಿಖೆಗೆ ಅವಕಾಶ ಇರುತ್ತೆ. 4. ಈಗ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಸೆಕ್ಷನ್ 17A ಅಡಿಯಲ್ಲಿ ತನಿಖೆಗೆ ಅನುಮತಿಯನ್ನು ನೀಡಲಾಗಿದೆ. ಕಾಯ್ದೆಯ ಸೆಕ್ಷನ್ 19ರ ಅಡಿ ವಿಚಾರಣೆ ನಡೆಸಲು ಅನುಮತಿಯನ್ನು ನೀಡಲಾಗಿಲ್ಲ. ಆ ಅನುಮತಿ ದೊರೆತ ನಂತರವೇ ಪ್ರಕರಣ ಮುಂದುವರಿಸಬಹುದು ಅಂತ ಕೋರ್ಟ್ ಹೇಳಲೂಬಹುದು. 5. ಒಂದು ವೇಳೆ ನ್ಯಾಯಾಧೀಶರು ತನಿಖೆಗೆ ಆದೇಶಿಸಿದರೆ ಲೋಕಾಯುಕ್ತ ಪೊಲೀಸರು ತನಿಖೆ ಆರಂಭಿಸ್ತಾರೆ. ಸಿಬಿಐ ತನಿಖೆ ಆದೇಶಿಸುವ ಅಧಿಕಾರ ವ್ಯಾಪ್ತಿಯನ್ನ ಜಿಲ್ಲಾ ನ್ಯಾಯಾಲಯಗಳು ಹೊಂದಿಲ್ಲದೇ ಇರುವುದರಿಂದ ಅಂತ ಸಾಧ್ಯತೆ ಇಲ್ಲ. ಇವೆಲ್ಲವೂ ಒಂದೆಡೆಯಾದರೆ ರಾಜಕೀಯವಾಗಿ ಏನಾಗ್ತದೆ ಅಂತ ಹೇಳೋದು ಕಷ್ಟ ಎಂಬ ಅಭಿಪ್ರಾಯಗಳು ಇವೆ. ಯಡಿಯೂರಪ್ಪ ವಿರುದ್ಧ ತನಿಖೆಗೆ ಅನುಮತಿ ನೀಡಿದ್ದಾಗಲೂ ಅವರು ಅಧಿಕಾರವನ್ನು ನಡೆಸಿದರು. ಈ ಪ್ರಕರಣದಲ್ಲಿಯೂ ಹಾಗೆಯೇ ಆಗಬಹುದು. ದೂರು ಕೊಟ್ಟವರಿಗೆ ತನಿಖೆ ಇಲ್ಲವೇ ವಿಚಾರಣೆಗೆ ಕೋರುವ ಆಯ್ಕೆಗಳಿರುವಂತೆ ಮುಖ್ಯಮಂತ್ರಿಗೂ ಹಲವು ಆಯ್ಕೆಗಳಿವೆ. ಮತ್ತೊಂದು ವಾದವೇನೆಂದರೆ, ಅಧಿಕೃತ ಕೆಲಸದ ವಿಚಾರದಲ್ಲಿ ಯಾವುದೇ ಶಿಫಾರಸು ಮಾಡಿದರೆ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಸೆಕ್ಷನ್ 17A ಅನ್ವಯವಾಗುತ್ತೆ. ಆದರೆ Siddaramaiah ಅಂತ ಯಾವ ಶಿಫಾರಸು ಮಾಡಿದ್ದಾರೆ ಎಂಬ ವಿವರ ಈ ಅನುಮತಿ ಆದೇಶದಲ್ಲಿ ಇಲ್ಲ ಅಂತ ಹೇಳಲಾಗಿದೆ. ಅಕ್ರಮ ನಡೆದಿದೆ ಎನ್ನಲಾದ ದಿನಗಳಲ್ಲಿ Siddaramaiah ಏನಾಗಿದ್ರು, ಅಕ್ರಮದಲ್ಲಿ ಅವರ ಪಾತ್ರ ಏನು ಎಂಬುದನ್ನು ರಾಜ್ಯಪಾಲರು ಪರಿಗಣಿಸಿಲ್ಲ. ಇದನ್ನು ಕೋರ್ಟ್ನಲ್ಲಿ ಪ್ರಶ್ನಿಸಲು ಅವಕಾಶವಿದೆ ಎಂದು ಪರಿಣಿತರು ಅಭಿಪ್ರಾಯಪಟ್ಟಿದ್ದಾರೆ. ದಿಲ್ಲಿಯಲ್ಲಿ ಹೇಗೆ ಗಾಂಧಿ ಕುಟುಂಬ ಕಾಂಗ್ರೆಸ್ ಅನ್ನ ಒಡೆದು ಹೋಗದಂತೆ ಕಾಪಾಡಿಕೊಂಡಿದೆಯೋ ಅದೇ ರೀತಿ ರಾಜ್ಯದಲ್ಲಿ ಕಾಂಗ್ರೆಸ್ ಒಗ್ಗಟ್ಟಾಗಿರುವಲ್ಲಿ, ಅಧಿಕಾರ ಪಡೆದಿರುವಲ್ಲಿ Siddaramaiah ಅವರ ನಿರ್ಣಾಯಕ ಪಾತ್ರವಿದೆ. ಅವರ ಪ್ರಭಾವ, ಜನಪ್ರಿಯತೆ, ರಾಜಕೀಯವಾಗಿ ಅಹಿಂದ ವರ್ಗಗಳಲ್ಲಿ ಅವರಿಗಿರುವ ಅಪಾರ ಪ್ರಾಮುಖ್ಯತೆ, ಕೋಮುವಾದದ ವಿರುದ್ಧದ ಅವರ ಗಟ್ಟಿ ಧ್ವನಿ, ಸಿದ್ಧಾಂತದಲ್ಲಿ ಇಲ್ಲದ ರಾಜಿ, ಇವೆಲ್ಲವೂ ಕಾಂಗ್ರೆಸ್ ಹೈಕಮಾಂಡ್ನ ಗಮನದಲ್ಲಿದೆ. ಈ ಹಂತದಲ್ಲಿ Siddaramaiah ಅವರನ್ನ ಬಿಡೋದು ಅಂದ್ರೆ ಕರ್ನಾಟಕದಂತಹ ಮಹತ್ವದ ರಾಜ್ಯದಲ್ಲಿ ಅಧಿಕಾರವನ್ನೇ ಕೈಬಿಟ್ಟ ಹಾಗೆ. ಇಡೀ ಅಹಿಂದ ವರ್ಗ ಕೂಡ Siddaramaiah ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ Siddaramaiah ಅವರನ್ನ ಸುಲಭವಾಗಿ ಕಾಂಗ್ರೆಸ್ ಬಿಟ್ಟುಕೊಡೋದಿಲ್ಲ. ಅವರ ಹಿಂದೆ ಕಾಂಗ್ರೆಸ್ ವರಿಷ್ಠರು ಹಾಗೂ ರಾಜ್ಯ ನಾಯಕರು ಗಟ್ಟಿಯಾಗಿ ನಿಲ್ತಾರೆ. ಈಗಾಗಲೇ ಪಕ್ಷ ಬಿಟ್ಟು ಹೋದ ಇತರ ಪಕ್ಷಗಳ ಮುಖಂಡರು Siddaramaiah ಪರ ಮಾತನಾಡಲು ಶುರು ಮಾಡಿದ್ದಾರೆ.
ರಾಜ್ಯದಲ್ಲಿ ಗವರ್ನರ್ ನಡೆ ಹೀಗೆ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿರುವಾಗಲೇ ಪಶ್ಚಿಮ ಬಂಗಾಳದಲ್ಲಿಯೂ ರಾಜ್ಯಪಾಲರ ನಡೆ ಹುಬ್ಬೇರಿಸುವಂತೆ ಮಾಡಿದೆ. ಪಶ್ಚಿಮ ಬಂಗಾಳ ಗವರ್ನರ್ ಆನಂದ ಬೋಸ್ ಎನ್ಡಿಟಿವಿಗೆ ಲೈವ್ ಸಂದರ್ಶನ ನೀಡಿರುವುದು ವಿವಾದಕ್ಕೆ ಕಾರಣವಾಗಿದೆ. ಆದರೆ ರಾಜ್ಯಪಾಲರಾಗಿರುವವರು ಟಿವಿ ಸಂದರ್ಶನದಲ್ಲಿ ಕಾಣಿಸಿಕೊಂಡಿರುವುದನ್ನು ದೆಹಲಿಯ ಮಾಜಿ ಲೆಫ್ಟಿನೆಂಟ್ ಗವರ್ನರ್ ನಜೀಬ್ ಜಂಗ್ ಕಟುವಾಗಿ ಟೀಕಿಸಿದ್ದಾರೆ. ದಿ ವೈರ್ಗಾಗಿ ಕರಣ್ ಥಾಪರ್ ಅವರಿಗೆ ನೀಡಿರುವ ಸಂದರ್ಶನದಲ್ಲಿ ಅದನ್ನು ಜಂಗ್ ತೀರಾ ಅನುಚಿತ ನಡೆ ಅಂತ ಹೇಳಿದ್ದಾರೆ. ಅದು ಅಪ್ರಬುದ್ಧ, ಅಸಾಂವಿಧಾನಿಕ ಮತ್ತು ಖಂಡನಾರ್ಹ ಅಂತ ಹೇಳಿದ್ದಾರೆ. ನಜೀಬ್ ಜಂಗ್ ಅವರ ಮಾತುಗಳು ರಾಜ್ಯಪಾಲರೊಬ್ಬರು ಹೇಗಿರಕೂಡದು ಎಂಬುದನ್ನು ಸ್ಪಷ್ಟವಾಗಿ ಹೇಳ್ತದೆ. ಸರ್ಕಾರಕ್ಕೆ ಸೂಚನೆ ನೀಡಿರುವುದಾಗಿ ಪಶ್ಚಿಮ ಬಂಗಾಳ ಗವರ್ನರ್ ಸಂದರ್ಶನದಲ್ಲಿ ಹೇಳಿದ್ದರ ಬಗ್ಗೆಯೂ ಜಂಗ್ ಆಕ್ಷೇಪವನ್ನ ಎತ್ತಿದ್ದಾರೆ. ರಾಜ್ಯಪಾಲರಿಗೆ ಸೂಚನೆಗಳನ್ನು ನೀಡುವ ಅಧಿಕಾರವೇ ಇಲ್ಲ, ಖಾಸಗಿಯಾಗಿ ಸಲಹೆ ಮತ್ತು ಎಚ್ಚರಿಕೆಗಳನ್ನು ನೀಡಬಹುದೇ ಹೊರತು ಸೂಚನೆಗಳನ್ನು ನೀಡುವ ಅಧಿಕಾರ ಇಲ್ಲ ಅಂತ ಜಂಗ್ ಹೇಳಿದ್ದಾರೆ. ರಾಷ್ಟ್ರಪತಿಯ ಪರವಾಗಿ ರಾಜ್ಯದಲ್ಲಿ ಇರುವ ರಾಜ್ಯಪಾಲರು ರಾಜ್ಯ ಸಂಪುಟದ ಮಾತುಗಳನ್ನು ಕೇಳಬೇಕಾಗತ್ತೆ. ಬಹಿರಂಗವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಮಾತನಾಡುವುದು ಅನುಚಿತ ನಡೆಯಾಗತ್ತೆ ಅಂತ ಜಂಗ್ ಹೇಳಿದ್ದಾರೆ. ಜಂಗ್ ಅವರ ಮಾತುಗಳು ಕರ್ನಾಟಕದ ರಾಜ್ಯಪಾಲರ ನಡೆಗೂ ಅನ್ವಯವಾಗುತ್ತದೆ ಅಲ್ವಾ ಎಂಬುದನ್ನು ಗಮನಿಸಬಹುದಾಗಿದೆ. ಸಿಎಂ Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ನೀಡುವುದರೊಂದಿಗೆ ಸ್ಪಷ್ಟವಾಗಿ ಸಂಘರ್ಷವೊಂದು ತಲೆದೋರಿದೆ. ಗವರ್ನರ್ ಆದೇಶದ ವಿರುದ್ಧದ ಕಾನೂನು ಹೋರಾಟ ಮತ್ತದರ ನಂತರದ ಬೆಳವಣಿಗೆಗಳು ಈಗ ರಾಜಕೀಯವಾಗಿ ಬಹಳ ಮಹತ್ವ ಪಡೆಯಲಿವೆ.